KSOU Mysuru first year BA July ಆವೃತ್ತಿಯಲ್ಲಿ 2020ರಲ್ಲಿ ನಡೆದಿರುವಂತಹ History ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಪ್ರಮುಖವಾಗಿ ಎ ವಿಭಾಗಕ್ಕೆ ಬಂದರೆ 5 ಅಂಕಕ್ಕೆ ಕೇಳಿರುವಂತಹ ನವಶಿಲಾಯುಗದ ಬಗ್ಗೆ ಬರೆಯುವಂಥದ್ದು. ನವಶಿಲಾಯುಗವನ್ನು ನಾವು ನ್ಯೂಲಿಥಿಕ್ ಅಥವಾ ಹೊಸ ಶಿಲಾಯುಗ ಅಂತಲೂ ಕೂಡ ಕರಿತೀವಿ. ಹೊಸ ಶಿಲಾಯುಗದ ಪ್ರಮುಖ ಕಾಲವು ಭಾರತ ದೇಶದಲ್ಲಿ ಕ್ರಿಸ್ತಪೂರ್ವ 4000ರಿಂದ ಕ್ರಿಸ್ತಪೂರ್ವ 1800 ನಡುವೆ ಕಾಣಿಸಿಕೊಳ್ಳುತ್ತದೆ. ಈ ಕಾಲವನ್ನು ಪ್ರಮುಖವಾಗಿ ಆಹಾರವನ್ನು ಉತ್ಪಾದಿಸುವ ಕಾಲವೆಂದು ಇಲ್ಲಿ ಮಾನವನು ತನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡ ಕಾಲ. ಅದಕ್ಕಾಗಿ ಇದನ್ನು ನವಶಿಲಾಯುಗ ಅಂತ ಕರೆಯುತ್ತೇವೆ. ನವಶಿಲಾಯುಗದ ಜನಸಮುದಾಯದ ಸುಳಿವು ದಖನ್ ಪ್ರಾಂತ್ಯ ಮತ್ತು ನೈಋತ್ಯ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಕ್ರಿಸ್ತಪೂರ್ವ 3500ರಲ್ಲಿ ಬಲೂಚಿಸ್ತಾನದಲ್ಲಿ ಇವರ ವಾಸ್ತವ್ಯಗಳು ಕಂಡುಬರುತ್ತವೆ. ಹೊಸ ಜೀವನದ ಹಾದಿಯಲ್ಲಿ ಮನುಷ್ಯನು ಪಶುಸಂಗೋಪನಾ ಕಾರ್ಯದಲ್ಲಿ ತೊಡಗಿಕೊಳ್ತಾನೆ. ಈ ಕಾಲದಲ್ಲಿ ಸಾಕಲ್ಪಟ್ಟ ಪ್ರಾಣಿಗಳೆಂದರೆ ನಾಯಿ, ಕುರಿ ಮತ್ತು ಆಡುಗಳನ್ನು ಮೊದಲಿಗೆ ಸಾಕಲು ಪ್ರಾರಂಭಿಸುತ್ತಾನೆ. ನವಶಿಲಾಯುಗದ ಪ್ರಮುಖ ಬದಲಾವಣೆ ಎಂದರೆ ಕೃಷಿಕತೆಯಲ್ಲಿ ಗೋಧಿಯನ್ನು ಬೆಳೆದಿದ್ದು, ಹಾಗೆಯೇ ಪ್ರಮುಖವಾಗಿ ಬಾರ್ಲಿ ಬೆಳೆಯನ್ನು ಬೆಳೆದಿದ್ದು ಪ್ರಮುಖವಾಗಿ ಕಂಡುಬರುತ್ತದೆ. ಸಾಕಷ್ಟು ಆಯುಧಗಳಲ್ಲಿ ಬದಲಾವಣೆ ತಂದುಕೊಂಡು ಒಂದೆಡೆ ನೆಲೆಸಲು ಪ್ರಾರಂಭಿಸುತ್ತಾನೆ. ಇದು ಕೃಷಿಕತೆಯ ಸಮುದಾಯ ವ್ಯವಸ್ಥೆಯಲ್ಲಿ ಮೊದಲು ಕಂಡುಬಂದಿರುವುದು ನವಶಿಲಾಯುಗದಲ್ಲಿ. ಹಾಗೆಯೇ ಹರಪ್ಪ ಸಂಸ್ಕೃತಿಯ ಅಭಿವೃದ್ಧಿಯಲ್ಲಿ ಇದು ಕಣ್ಮರೆಯಾಗುತ್ತದೆ. ಭಾರತದ ಉಳಿದ ಪ್ರದೇಶಗಳಲ್ಲಿ ಈ ಬದಲಾವಣೆಯ ಅಲೆಯು ಕಡಿಮೆ ಪ್ರಮಾಣದಲ್ಲಿದ್ದು ಮಧ್ಯಯುಗದಿಂದ ಹೊಸ ಶಿಲಾಯುಗದವರೆಗೆ ಮತ್ತು ನಂತರದಲ್ಲಿ ತಾಮ್ರಯುಗಕ್ಕೆ ಸಂಪೂರ್ಣವಾಗಿ ಇದು ನಾಂದಿ ಹಾಡುತ್ತದೆ.